ಕನ್ನಡದ ಅತಿದೊಡ್ಡ ರಿಯಾಲಿಟಿ ಶೋ ಅಂದರೆ ಅದು Bigg Boss. Bigg Boss ಯಾರು ತಾನು ನೋಡಲ್ಲ ಹೇಳಿ? ಹಾಗಿದ್ರೆ ಬನ್ನಿ, ನಾವಿವತ್ತು ಬಿಜಾಪುರ ಬಸ್ ಸ್ಟ್ಯಾಂಡ್ದಲ್ಲಿದ್ದೀವಿ. ಈ ಬಿಜಾಪುರ ಬಸ್ ಸ್ಟ್ಯಾಂಡ್ದಲ್ಲಿ ಕಾಲೇಜ್ ಹುಡುಗರು Bigg Boss ನೋಡ್ತಾರಂತೆ. ಅವರು ಯಾರು ಗೆಲ್ತಾರೆ ಅಂತ ಅವ್ರನ್ನ ಕೇಳೋಣ ಬನ್ನಿ.
Bigg Boss ನೋಡ್ತೀರಣ್ಣ?
ನೋಡ್ತೇವಣ್ಣ.
ಎಷ್ಟು ದಿನ ಆಯ್ತಣ್ಣ ನೋಡೋದು?
ಬೇಸಿ ಚಾಲೂ ಅದ ನೋಡ್ತಾನ.
ಚಾಲ. ಯಾರು ಇಷ್ಟ?
ಹನುಮಂತನ.
ಹನುಮಂತ. ಮತ್ತು ಯಾರ ಗೆಲ್ಬೋದು ಅಂತ ಅನ್ಸ್ತದೆ?
ಹನುಮಂತ ಗೆಲ್ತಾನ.
ಹಾ, ಗ್ಯಾರಂಟಿ. ಟಾಪ್ ಫೈವ್ ಯಾರು ಆಗ್ಬೋದು?
ಗ್ಯಾರಂಟಿ. ಟಾಪ್ ಫೈವ್ ಮಂಜು ಆಗ್ಬೋದು.
ಮಂಜು ಮತ್ತು
ಮಂಜು ಮತ್ತು ತ್ರಿವಿಕ್ರಮ್ನ.
ತ್ರಿವಿಕ್ರಮ್.
ಹಾಂ.
ಬಟ್ ಗೆಲ್ಲೋದು ಹನುಮಂತ.
ಹನುಮಂತನ.
ಮತ್ತು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಾನಲ್ಲ ಹನುಮಂತ.
ಹಾಂ.
ಹಾ, ಮತ್ತೆ ಹೆಂಗ್ ಗೆಲ್ತಾನಂತ?
ಆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರು ಆಟ ಹವಾ ಐತೆ ನಾವು.
ಏನ್ ಇಷ್ಟ ರೀ ಹನುಮಂತನೊಳಗೆ?
ಆ ಆಟ ಎಂಟರ್ಟೈನ್ಮೆಂಟ್ ಇಷ್ಟ ನಾವು.
ಹಾ, ಸಾಂಗ.
ಹಾಂ.
ಮತ್ತೇನ್ ಇಷ್ಟ?
ಮತ್ತು ಅದ ಆಟ ಆಡೋದು ಮತ್ತು ಮಜಾಕ್ ಮಾಡ್ಕೊಂಡೆಲ್ಲ ಆಟ ಆಡ್ತಾನಲ್ಲ, ಅದು ಇಷ್ಟನ ಅದು.
ಹ್ಮ್
ಆಟನೂ ಚಲೋ ಆಡ್ತಾನ.
ನಿಮ್ಗ ಯಾರು ಇಷ್ಟ?
ನನಗೆ ಹನುಮಂತ್ ಬೈ.
ಹನುಮಂತ ಬಾಯ್. ಹಾ,
ಹನುಮಂತ್ ಬೈ ಭಾರಿ ಗೇಮ್, ಮೈಂಡ್ ಸೆಟ್ ಗೇಮ್ ಆಡ್ತಾರ, ಎಲ್ಲ ಥರ ಚಲೋ ಆಡ್ತಾರ. ಆದ್ರ ಎಲ್ಲ ಸೇವ್ ಹಾಕೋದು ಹೊಂಟಾನ ಅವ. ಧನರಾಜ ಇಬ್ರು ಚಲೋ ಆಡತಾರ. ಸೆಕೆಂಡ್ ಕ್ಯಾಪ್ಟನ್ ಈಗ ಸೆಕೆಂಡ್ ಸಲ ಮತ್ತೆ ಕ್ಯಾಪ್ಟನ್ ಆಗ್ಯಾರ ಹನುಮಂತ್ ಅವ್ರು. ಅವ್ರಿಗೂ ಕೂಡ ನಾ ಹೋಟ್ ಮಾಡ್ತೇನೆ. ಎಲ್ಲರೂ ಹೋಟ್ ಮಾಡ್ರಿ ಹನುಮಂತಗ.
ಕೆಲವೊಬ್ರು ಅಂತಾರ ಉಗ್ರಂ ಮಂಜು ಗೆಲ್ತಾನಂತೇಳಿ.
ಗೆಲ್ಲೋದಿಲ್ಲ ಬೈ, ಅವ ಮೆಂಟಲ್ ಗತೆ ಇದನ್ನ ಮಾಡ್ತಾರ, ಹಂಗೆ ಹಿಂಗೆ ಸ್ವಲ್ಪ ಇದನ್ನ ಮಾಡ್ತಾರ.
ಹಾ, ಏನ್ ಏನ್ ಇಷ್ಟ ಇದಕ್ಕೆ ಹನುಮಂತ ಒಳಗೆ ಏನ್ ಇಷ್ಟ ನಿಮ್ಗೆ?
ಅಂದ್ರೆ ಅಂದ್ರೆ ಕಾಮಿಡಿ ಮಾಡ್ತಾನ, ಮಾತು ಚಲಾಕದಾನ, ಎಲ್ಲ ಥರ ಒಟ್ಟು ಮೈಂಡ್ ಗೇಮ್ ಮಾಡ್ತಾನ ಬೈ ಅವ. ಎಲ್ಲ ಥರ ಮೈಂಡ್ ಗೇಮ್ ಮಾಡ್ತಾನ.
ಮೈಂಡ್ಗೆ ಮಾಡೋದು. ಹನುಮಂತ್ಗೆಲ್ಲ ಓಟ್ ಹಾಕಿರಿ?
ಹಾಂ, ಓಟ್ ಹಾಕಿ
ಕಂಟಿನ್ಯೂ ನೋಡ್ತೀರಿ?
ಕಂಟಿನ್ಯೂ ನೋಡ್ತಾನೆ.
ಹಾ, ಯಾವ ಕಾಲೇಜ್?
ನಮ್ದು ಸಹ್ಯಾದ್ರಿ ಬಸವೇಶ್ವರ ಕಾಲೇಜ್, ಬಿಜಾಪುರ.
ಬರಬ್ರಿ. ಟೀಕೆ.
ಯಾರು ಇಷ್ಟ ಅಣ್ಣ? ಯಾರು ಇಷ್ಟ?
ನನಗೆ ಹನುಮಂತ ಇಷ್ಟ ಅಣ್ಣ.
ಹಾ, ಹನುಮಂತ ಇಷ್ಟ.
ಹಾಂ, ಯಾಕಂದ್ರೆ ಅವ ನಮ್ಮ ಉತ್ತರ ಕರ್ನಾಟಕದವನ.
ಯಾಕೆ ಇಷ್ಟ? ಹಾ,
ಅವ ಹಾಡು ಹಾಡ ಹಾಡಾಗಲಿ, ಮಾತಾಡೋ ಶೈಲಿ ಆಗಲಿ, ಅವೆಲ್ಲ ಮಾತಾಡೋದು ವರ್ತೈತಿ. ಫ್ರೆಂಡ್ಶಿಪ್ ಅನ್ನೋದು ಅವನೊಂದು ಬಾಂಧವ್ಯ ಒಂದು ಗಟ್ಟಿ ಐತಿ ಧನರಾಜಂದು ಅವಂದು. ಅದರಿಂದ ಅವ್ನು ಗೆಲ್ತಾನೆ.
ಬೇರೆದವ್ರು ಯಾರು ಗೆಲ್ಲಲ್ಲ?
ಬ್ಯಾರೆದವ್ರು ಯಾರು ರನ್ನರ್ ಅಪ್ ಆಗ್ಬೋದು, ಗೌತಮಿ ರನ್ನರ್ ಅಪ್ ಆಗ್ಬೋದು.
ಹಾ,
ಉಳ್ಕಾದವ್ರು ಏನು ತ್ರಿಬಿ ತ್ರಿವಿಕ್ರಮನು ಆದರೂ ಆಗ್ಬೋದು, ಹೇಳಕ್ಕೆ ಬರಲ್ಲ. ಹನುಮಂತ್ ಮಾತ್ರ ನಮಗೆ ವಿನ್ ಆಗ್ಬೋದು.
ಓಕೆ, ಹನುಮಂತ ಟಾಪ್ ಫೈವ್ ಒಳಗೆ ಯಾರು ಇರ್ಬೋದು?
ಹಾಂ ಹಾಂ ಟಾಪ್ ಗೌತಮಿ, ಆ, ತ್ರಿವಿಕ್ರಮ್,
ಗೌತಮಿ ಮತ್ತ ಫೋರ,
ಭವ್ಯ,
ತ್ರೀ
ಆ, ಮಂಜು, ಹಾಂ, Dhanaraja, Hanumanthu.
Manju, two Hanumantha first.
ಹಾಂ, ಅವರೇ ಕಾಪ್ಗಲ್ಲ ಹನುಮಂತ.
ಏನ್ ಅವರೇ ಆಗ್ತಾರೆ ಕಪ್ ಗೆಲ್ಲೋದು? ಹನುಮಂತೆ.
ಹಾಂ.
ಉತ್ತರ ಕರ್ನಾಟಕ ಹುಲಿ ಹನುಮಂತ್ ಗೆಲ್ತಾನ.
ಹನುಮಂತ ಗೆದ್ದೆ ಗೆಲ್ತಾನ.
ಹಾ, ಗೆಲ್ತಾನ.
ಹಾ, ಹೆಂಗ್ ಗೆಲ್ತಾನ ಅಂತ ಅನ್ಸುತ್ತೆ?
ಹಂಡ್ರೆಡ್ ಪರ್ಸೆಂಟ್ ಗೆದ್ದೆ ಗೆಲ್ತಾನ ನಾವು.
ಏನ್ ಇಷ್ಟ ಹನುಮಂತನೊಳಗೆ?
ಹನುಮಂತ ಅಂದ್ರೆ ಭಾಳ ಇಷ್ಟ ನಾವು.
ಹಾ, ಅದೇ ಏನ್ ಇಷ್ಟ?
ಅವ ಮಾತು ಇಷ್ಟನ, ಅವ್ನ ಇದು ಇದು ಭಾರಿ ಇಷ್ಟ. ನಾವು ಆಟದ ಭಾರಿ ಆಡ್ತಾನ, ಮೈಂಡ್ ಗೇಮ್ ಭಾರಿ ಆಡ್ತಾನ ನಾವ, ಭಾರಿ ಇಷ್ಟ ನಾವು.
ಹ್ಮ್ ತ್ರಿವಿಕ್ರಮ, ಆಮೇಲೆ ಮಂಜು,
ಅವನೇ ಗೆಲ್ತಾನ. ಅವ್ರ ಯಾರು ಇಲ್ಲ, ಅವ್ರ ಯಾರು ಗೆಲ್ಲ. ಹನುಮಂತ ಒಟ್ಟು ಹನುಮಂತ ಗೆಲ್ತಾನ.
ಹನುಮಂತ ಗೆಲ್.
ಹಾ, ಗೆಲ್ತಾನ. ಓನ್ಲಿ ಓನ್ಲಿ ಫಾರ್ ಹನುಮಂತನ.
Bigg Boss ಅಣ್ಣ ಎಷ್ಟು ಜನ ನೋಡ್ತೀವಿ
ನಾವು ಒಂಬತ್ತನೇ ಸೀಸನ್ ಹಿಡ್ದು ನೋಡತ್ತೀವಿ ರೀ.
ಈಗ? ಯಾರು ಇಷ್ಟ?
ನಮ್ಗೆ ಹನುಮಂತ ರೀ.
ಹನುಮಂತ.
ಹಾಂ,
ಹಾ, ಗೆಲ್ಬೋದು ಯಾರು?
ಹನುಮಂತ ಗೆಲ್ಬೇಕು.
ಹನುಮಂತ ಗೆಲ್ಬೇಕು.
ಹಾಂ ರೀ.
ಓಟೆಲ್ಲ ಮಾಡ್ತೀರಿ?
ಹಾಂ, ಓಟ್ ಮಾಡ್ತೀವಿ ರೀ.
ಹಾಂ, ಆಮೇಲೆ ಮತ್ತೆ ಟಾಪ್ ಫೈವ್ ಒಳಗೆ ಯಾರು ಇರ್ಬೋದು ಅಂತ?
ಟಾಪ್ ಒಳಗೆ ಇವ್ರು ತ್ರಿವಿಕ್ರಮ್ ಇರ್ಬೋದು.
ಮತ್ತೆ
ತ್ರಿವಿಕ್ರಮ್ ಬಿಟ್ರೆ ಅವನ ರೀ, ತ್ರಿವಿಕ್ರಮ್ ರೀ. ಮತ್ತು ಹನುಮಂತ ಹನುಮಂತ ಕಪ್ ಗೆಲ್ಬೇಕು ರೀ. ಟಾಪ್ ಒಳಗೆ ತ್ರಿವಿಕ್ರಮ್ ಇರ್ಬೇಕು.
ಓಕೆ, ಏನು ಇಷ್ಟ ರೀ ಹನುಮಂತ ಒಳಗೆ?
ಹನುಮಂತ ಕಾಮಿಡಿ ಭಾಳ ಮಾಡ್ತಾನೆ ರೀ.
ಮತ್ತು ಸಿಂಗರ?
ಸಿಂಗರ್ ಇಂಟ್ರೆಸ್ಟ್, ಚಲೋ ಆಟ ಆಡ್ತಾನೆ ರೀ ಅವ್ರು.
ಹಾಂ, ಚಲೋ.
ಹಿಂಗಾಗಿ ಹನುಮಂತ ಗೆಲ್ಬೇಕು.
ಶಶಿಕಾಂತ್.
ಯಾವ ಕಾಲೇಜ್ ಒಳಗೆ ಓದ್ತೀರಿ?
ಗೌರ್ಮೆಂಟ್.
Bigg Boss ನೋಡ್ತಿರಲ್ಲ, ಯಾರು ಇಷ್ಟ?
ಹಾಂ, ನೋಡಿ ಮೋಕ್ಷಿತ.
ಮೋಕ್ಷಿತ.
ಹಾಂ, ಆಕೆ ಚಂದ ಆಡ್ತಾಳ, ಯಾರು ತಂಟೆಗೆ ಹೋಗಾರ, ಅದಕ್ಕೆ ಚಂದ ಇಷ್ಟ.
ಯಾಕೆ ಇಷ್ಟ? ಹಾಂ, ಮತ್ತು ಹನುಮಂತ ಗೆಲ್ತಾನಂತ ಏನದ ಏನು ಅನಿಸ್ತೈತಿ?
ಹನುಮಂತ ಟಾಪ್ ತನ ಬರ್ಬೋದಣ್ಣ, ಟಾಪ್ ಆಯ್ತನ, ಆದ್ರೆ ಗೆಲ್ಲಕ್ಕೆ ಇಲ್ಲ, ಗೆಲ್ಲಕ್ಕಿಲ್ಲ.
ಗೆಲ್ಲವ್ರು ಯಾರು ಗೆಲ್ತಾರ?
ಗೆಲ್ಲದು ಮೋಕ್ಷಿತಾರೆ ಇಲ್ಲಕ್ಕೆ ತ್ರಿವಿಕ್ರಮ್.
ತ್ರಿವಿಕ್ರಮಕ್ಕೆ ಮೋಕ್ಷಿತ.
ಹಾಂ, ಪ ಚಾಲೂ ಅದ ಹಿಡ್ದು ನೋಡ್ತೀನಿ.
Bigg Boss ಎಷ್ಟು ದಿನ ನೋಡ್ತೀರಿ? ಚಾಲೋ ದಿನ ನೋಡ್ತೀರಿ. ಹಂಗಾರೆ ನಿಮ್ಗೆ ಮೋಕ್ಷಿತನೇ ಗೆಲ್ಬೋದು ಅಂತ.
ಹಾಂ,
ಏನು ಭಾಳ ಸ್ಮಾರ್ಟ್ ಅದ ಅಂತೇಳಿ?
ಏ ಇಲ್ಲ ಅಣ್ಣ, ಚಂದ.
ಹಾಂ, ಟ್ಯಾಲೆಂಟ್ ಟ್ಯಾಲೆಂಟ್ ಅದ.
ಹಾಂ, ಇಲ್ಲ, ಹಾಂ, ಟ್ಯಾಲೆಂಟ್ ಅದ, ಯಾರು ತಟ್ಟೆ ಹೋಗಲ್ಲ, ಚಂದ ಆಡ್ಲತ್ತಾರ.